ನೋಡ್ತಾ ಇರ್ಬೋದು, ವಿಜಯ ರಾಘು ಒಬ್ಬರು ಯುಗಾದಿ ಹಬ್ಬವನ್ನ ಮಗ ಶೌರ್ಯನೊಟ್ಟಿಗೆ ಆಚರಣೆ ಮಾಡಿದ್ದಾರೆ. Spandana ಅವರು ಇಲ್ವಲ್ಲ, ಯುಗಾದಿ ಹಬ್ಬವನ್ನ ಆಚರಣೆ ಲವಲವಿಕೆಯಿಂದ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆದ್ರೂ ಮನಸ್ಸಿಗೆ ತುಂಬಾನೇ ಭಾರ ಅನಿಸಿದರೂ ಕೂಡ ಮಗ ಶೌರ್ಯನೊಟ್ಟಿಗೆನೆ ಮಗ ಆಚರಣೆಯನ್ನ ಮಾಡಿದ್ದಾರೆ ವಿಜಯ ರಾಘು ಅವರು. ವಿಜಯ ರಾಘವೇಂದ್ರ ಅವರು ಶೂಟಿಂಗ್ಗೆ ಬ್ರೇಕನ್ನು ಕೊಟ್ಟು ಹಬ್ಬದ ದಿವಸ ಮನೆಯಲ್ಲಿ ಸಮಯವನ್ನು ಕಳೀತಾರೆ. ಜೊತೆಗೆ ಭಾನುವಾರ ಬಂದಿದೆ, ಮಗ ಶೌರ್ಯಗೂ ಕೂಡ ರಜಾ ಇರುತ್ತೆ. ಜೊತೆಗೆ ಅದ್ಭುತವಾಗಿಯೂ ಕೂಡ ಟೈಮ್ ಸ್ಪೆಂಡನ್ನು ಮಾಡಿ ಒಟ್ಟಿಗೆ ಊಟವನ್ನು ಕೂಡ ಸವಿದಿದ್ದಾರೆ, ಹಬ್ಬದ ಅಡುಗೆಯನ್ನು ಕೂಡ ಸವಿದಿದ್ದಾರೆ. ವಿಜಯರಾಘುಗೆ ಮಗ Shourya ಅಂದರೆ ತುಂಬಾನೇ ಇಷ್ಟ. ನೋಡ್ತಿರ್ಬೋದು Shourya ಅವರು ಎಷ್ಟು ಹೈಟ್ ಇದ್ದಾರೆ, ಸೇಮ್ ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಇಲ್ಲ, ಒಂದು ಒಳ್ಳೆ ಫಿಟ್ನೆಸ್ ಆಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಫ್ಯೂಚರ್ನಲ್ಲಿ ಇವರು ಕೂಡ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಅಂದರೆ ಇನ್ನೊಂದು 10 ವರ್ಷದ ಬಳಿಕ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾರೆ. ಖಂಡಿತವಾಗಿಯೂ ಕೂಡ ವಿಜಯ ರಾಘವೇಂದ್ರ ಅವರ ಮಗನನ್ನ ನೋಡಬೇಕು, ಅವರ ಸಿನಿಮಾಗಳನ್ನ ವೀಕ್ಷಣೆ ಮಾಡಬೇಕು ಅಂತ. ಸೊ ಅಷ್ಟೊಂದು ತುಂಬಾ ಚೆನ್ನಾಗಿ ಎನ್ಕರೇಜ್ ಅನ್ನ ಮಾಡ್ತಿದ್ದಾರೆ ವೀಕ್ಷಕರು. ಇನ್ನ ವಿಜಯ ರಾಘವೇಂದ್ರ ಅವರು ಕಂಪ್ಲೀಟ್ ಆಗಿ ಸಿನಿಮಾ ಶೂಟಿಂಗ್ ಅಂತ ಬ್ಯುಸಿಯಾಗಿರ್ತಾರೆ. ಇವತ್ತು ಯುಗಾದಿ ಹಬ್ಬದ ದಿವಸ ಬಿಡುವನ ಮಾಡಿಕೊಂಡು ಮಗನೊಟ್ಟಿಗೆ ಸಮಯವನ್ನು ಕಳೆಯುತ್ತಾ ಹಬ್ಬದ ಅಡುಗೆಯನ್ನು ಕೂಡ ಸವಿದು ಲವಲವಿಕೆಯಿಂದ ಖುಷಿ ಖುಷಿಯಿಂದ ಸ್ಟೋರಿ ಪೋಸ್ಟ್ ಅನ್ನು ಮಾಡಿ ಅಭಿಮಾನಿಗಳಿಗೆ ಹಬ್ಬದ ಶುಭಾಶಯಗಳು ಎಂಬುದನ್ನು ಕೂಡ ವಿಶಸ್ಗಳಾಗಿ ತಿಳಿಸಿದ್ದಾರೆ.